ಬೆಂಗಳೂರಿನಲ್ಲಿ ಹೆಚ್ಚು ಕಮ್ಮಿ ನೂರಾರು ಪಿಜಿಗಳಿದೆ. ಆದರೆ ಪಿಜಿಗಳ ನಿರ್ವಹಣೆ ಸರಿಯಾಗಿ ಆಗ್ತಾ ಇದೆಯಾ ಅಂದರೆ ಇದು ಎಲ್ಲ ಏನು ಆಡಳಿತ ಮಾಡುವಂಥವರ ಕಂಟ್ರೋಲಲ್ಲಿ ಇದೆಯಾ ಅನ್ನೋ ಒಂದು ಪ್ರಶ್ನೆ ಈಗ ಮೂಡ್ತಾ ಇರುವಂಥದ್ದು. ಯಾಕಂದರೆ ಬೆಂಗಳೂರಿನಲ್ಲಿ ಇರುವಂತಹ ಪಿಜಿಗಳು ಎಷ್ಟು ಸೇಫ್ ಅನ್ನೋ ಒಂದು ವಿಚಾರಗಳು ಕೂಡ ಈಗಾಗಲೇ ಪ್ರಸ್ತಾಪ ಆಗ್ತಾ ಇರುವಂಥದ್ದು. ಇನ್ನು ಇದರಲ್ಲಿ ಒಂದೆರಡು ಆ್ಯಂಗಲ್ಗಳು ಕೂಡ ಇರುವಂಥದ್ದು, ನಾನು ಕೂಡ ಅದನ್ನು ಹೇಳ್ತಾ ಹೋಗ್ತೀನಿ. ಈಗ ಏನಂದರೆ ಬೆಂಗಳೂರಿನಲ್ಲಿ ಇರುವಂಥ ಪಿಜಿಗಳಲ್ಲಿ ಎಷ್ಟರ ಮಟ್ಟಿಗೆ ಸೇಫ್ಟಿ ಇದೆ, ಅದರಲ್ಲೂ ಕೂಡ ಪ್ರಮುಖವಾಗಿ ಲೇಡೀಸ್ ಪಿಜಿಗಳಲ್ಲಿ ಎಷ್ಟರ ಮಟ್ಟಿಗೆ ಸೇಫ್ಟಿ ಇದೆ ಅಂತೇಳಿ. ಯಾಕಂದರೆ ಸಾಕಷ್ಟು ವಿಚಾರಗಳನ್ನು ಕೂಡ ನೋಡಿದ್ದೀವಿ, ಪ್ರಕರಣಗಳನ್ನು ನೋಡಿದ್ದೀವಿ, ಅಲ್ಲೂ ಕೂಡ ಒಳಗಡೆ ಹೋಗಿ ಕೊಲೆ ಮಾಡಿರುವಂಥ ವಿಚಾರಗಳನ್ನು ಕೂಡ ನಾವು ನೋಡಿದ್ದೀವಿ. ಸೊ ಅದರ ಜೊತೆಗೆ ಅಲ್ಲಿರುವ ಸಿಗುವಂತಹ ಫುಡ್ಡು ಹೇಗಿರುತ್ತೆ ಆ ಒಂದು ವಿಚಾರಗಳನ್ನು ಕೂಡ ನಾವು ನೋಡಿರ್ತೀವಿ. ಯಾಕಂದರೆ ಆ ಫುಡ್ಡಲ್ಲಿ ಇಲಿ ಓಡಾಡುವಂಥದ್ದು ಮತ್ತು ಅಷ್ಟಾಗಿ ಹೈಜಿನಿಕ್ ಇಲ್ಲದೆ ಇರುವಂಥ ಪಿಜಿಗಳನ್ನು ಕೂಡ ನಾವು ನೋಡಿರುವಂಥದ್ದು. ಅಂದರೆ ಹೀಗೆ ಸಾಕಷ್ಟು ವಿಚಾರಗಳು ಕೂಡ ಪಿಜಿಯಲ್ಲಿ ಇರುವಂಥದ್ದು. ಇದ್ರ ಬಗ್ಗೆ ಫುಡ್ ಸೇಫ್ಟಿ ಅವರು ಆಗಿರ್ಬೋದು, ಅವರಾರು ಕ್ರಮ ತಗೊಳ್ಬೇಕಾಗತ್ತೆ. ಇನ್ನು ಈ ಕ್ರಿಮಿನಲ್ ಆಕ್ಟಿವಿಟೀಸ್ ಬಗ್ಗೆ ಪೊಲೀಸರು ಎಚ್ಚೆತ್ಕೊಳ್ಬೇಕಾಗತ್ತೆ. ಇನ್ನು ಸಾಕಷ್ಟು ವಿಚಾರಗಳು ಕೂಡ ಪಿಜಿ ಬಗ್ಗೆ ಈಗಾಗಲೇ ಕೇಳಿ ಬರ್ತಾ ಇರುವಂಥದ್ದು. ಅದರಲ್ಲೂ ಅನೇಕವಾಗಿ ನೆಗೆಟಿವ್ ಆಗಿ ಕೂಡ ಕೇಳಿ ಬರ್ತಾ ಇರುವಂಥದ್ದು. ಯಾಕಂದರೆ ಪಿಜಿಯಲ್ಲಿ ಇರುವಂಥವ್ರು ಸರಿಯಾಗಿ ಅವರ ಒಂದು ಡಾಕ್ಯುಮೆಂಟೇಶನನ್ನು ಸಬ್ಮಿಟ್ ಮಾಡಿರ್ತಾರ ಅನ್ನೋದ್ರ ಬಗ್ಗೆ ಈಗ ಇರುವಂಥದ್ದು. ಯಾಕಂದರೆ ಯಾರಾದರೂ ಬಂದು ಈಗ ಒಂದು ಉದಾಹರಣೆಗೆ ಬೇರೆ ದೇಶದಿಂದ, ಬಾಂಗ್ಲಾದೇಶದಿಂದ ಏನಾದ್ರು ಒಬ್ಬ ವ್ಯಕ್ತಿ ಬಂದು ನಮಗೆ PG ಬೇಕು ಅಂದರೆ ಅವನು ಸ್ವಲ್ಪ ಎಕ್ಸ್ಟ್ರಾ ಹಣವನ್ನು ಕೊಟ್ಟರೆ ಅವನಿಗೆ ಪಿಜಿಯನ್ನು ಅಕಾಮಡೇಟ್ ಮಾಡ್ತಾರೆ. ಅದರ ಜೊತೆಗೆ ಇಲ್ಲೇ ಆಗುವಂಥ ಕೆಲವೊಂದು ಕ್ರಿಮಿನಲ್ ಕೇಸ್ಗಳನ್ನ ಏನು ಮುಚ್ಚಾಕೋದಕ್ಕೆ ಅಥವಾ ಪೊಲೀಸಿಂದ ತಪ್ಪಿಸ್ಕೊಳ್ಳುವಂಥ ಒಂದು ನಿಟ್ಟಿನಲ್ಲಿ ಅವರು ಕೂಡ ಏನು ಮಾಡ್ತಾರೆ, ಪಿಜಿಗೆ ಹೋಗ್ತಾರೆ, ಅಲ್ಲೂ ಕೂಡ ಸ್ಟೇ ಆಗ್ತಾರೆ. ಇವೆಲ್ಲವೂ ಕೂಡ ಎಲ್ಲೋ ಒಂದು ಕಡೆ PG ನಿಜಕ್ಕೂ ಕೂಡ ಸೇಫ್ ಅನ್ನೋ ಒಂದು ವಿಚಾರಗಳು ಕೂಡ ಈಗಾಗಲೇ ಬರ್ತಾ ಇರುವಂಥದ್ದು. ಕೆಲ ತಿಂಗಳ ಹಿಂದೆ ಏನು bengaluru ನಗರ ಕಮಿಷನರ್ ಎಂದರೆ ಅವರು ಕೂಡ ಒಂದು ವಿಚಾರಗಳನ್ನ ಕೂಡ ಹೊರಡಿಸಿದ್ರು. ಅಂದರೆ ಪಿಜಿಗಳಿಗೆ ಕೆಲವೊಂದು ಗೈಡ್ಲೈನ್ಸ್ಗಳನ್ನು ಕೂಡ ಕೊಟ್ಟಿದ್ರು, ಇದೇ ರೀತಿಯಾಗಿ ಇರಬೇಕು ಅಂತ ಹೇಳಿ. ಯಾಕಂದರೆ ಪ್ರತಿಯೊಬ್ಬರು ಬರುವಂಥ ಪಿಜಿಯಲ್ಲಿ ಏನು ಬರ್ತಾರೆ ಅವರೆಲ್ಲರೂ ಕೂಡ ಅವರ ಒಂದು ಡಾಕ್ಯುಮೆಂಟೇಶನ್ನ ಸಬ್ಮಿಟ್ ಮಾಡಬೇಕು ಮತ್ತು ಎಲ್ಲಿನಿಂದ ಬಂದಿದ್ದಾರೆ ಅಂತ ಹೇಳಿ ಗೊತ್ತಾಗಬೇಕು. ಇನ್ ಕೇಸ್ ಅವರ ಏನಾದ್ರು ಒಂದು ಕ್ರಿಮಿನಲ್ ಆಕ್ಟಿವಿಟೀಸ್ ಆ ರೀತಿಯಾಗಿ ಏನಾದ್ರು ಕಂಡು ಬಂದರೆ ಅದನ್ನು ಪೊಲೀಸಿಗೂ ಕೂಡ ಇನ್ಫಾರ್ಮ್ ಮಾಡಬೇಕು ಅಂತಲೂ ಕೂಡ ಹೇಳಿದರು. ಹೀಗೆ ಅನೇಕ ವಿಚಾರಗಳನ್ನ ಕೂಡ ಇಲ್ಲಿ ಪಿಜಿಯ ಓನರ್ಗಳಾಗಿರ್ಬೋದು ಮತ್ತು ಅದನ್ನು ನಿರ್ವಹಣೆ ಮಾಡೋರಾಗಿರ್ಬೋದು ಅದನ್ನು ನೋಡಬೇಕಾಗತ್ತೆ. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಆಗುವಂಥ ಸಾಕಷ್ಟು ವಿಚಾರಗಳನ್ನ ತಡೆಯೋದಕ್ಕೆ ನಿಜಕ್ಕೂ ಕೂಡ ಕಷ್ಟ ಆಗುತ್ತೆ. ಸೊ ಹೀಗಾಗಿ ಸಾಕಷ್ಟು ವಿಚಾರಗಳು ಕೂಡ ಈಗಾಗಲೇ ಹರಿದಾಡ್ತಾ ಇರುವಂಥದ್ದು PG ವಿರುದ್ಧ. ಈ ಒಂದು ವಿಚಾರದಲ್ಲಿ ಇನ್ನು ಪ್ರಮುಖವಾಗಿ ಅದರಲ್ಲೂ ಕೂಡ ಲೇಡೀಸ್ PG ಏನಿದೆ ಅದರಲ್ಲೂ ಕೂಡ ಸೇಫ್ಟಿಯ ವಿಚಾರವನ್ನ ಏನು ಹೆಚ್ಚಾಗಿ ಗಮನ ಕೊಡಬೇಕು, CCTVಗಳನ್ನ ಅಳವಡಿಸ್ಬೇಕು. ಅದರ ಜೊತೆಗೆ ರಾತ್ರಿ ಹೊತ್ತು ಪಾರ್ಟಿ ಮಾಡುವಂಥವ್ರು ಏನಿದ್ದಾರೆ ಅವರನ್ನು ಅವಾಯ್ಡ್ ಮಾಡಬೇಕು. ಅದರ ಜೊತೆಗೆ ಹೊರಗಡೆಯಿಂದ ಬರುವಂಥ ಏನು ಒಳಗೆ ಹೋಗುವಂಥ ಪಿಜಿಗೆ ಹೋಗುವಂಥವ್ರು ಏನಿರ್ತಾರೆ ಅವರನ್ನು ಕೂಡ ಅವಾಯ್ಡ್ ಮಾಡಬೇಕು. ಹೀಗೆ ಸಾಕಷ್ಟು ವಿಚಾರಗಳನ್ನು ಕೂಡ ಗೈಡ್ಲೈನ್ಸಲ್ಲಿ ಕೂಡ ಪೊಲೀಸರು ಕೂಡ ಕೊಟ್ಟಿದ್ರು. ಆದರೂ ಕೂಡ ಅಷ್ಟಾಗಿ ನಿರ್ವಹಣೆ ಆಗ್ತಾ ಇಲ್ಲ ಅನ್ನೋದು ಕೂಡ ಈಗಾಗಲೇ ಆರೋಪ ಕೇಳಿ ಬರ್ತಿದೆ. ಒಟ್ಟಿನಲ್ಲಿ ಪಿಜಿಯ ನಿರ್ವಹಣೆ ನಿಜಕ್ಕೂ ಕೂಡ ಕರೆಕ್ಟಾಗಿ ಮಾಡಿದ್ರೆ ಮಾತ್ರ ಸಾಧ್ಯವಾಗತ್ತೆ, ಇಲ್ಲ ಅಂದರೆ ಸಾಕಷ್ಟು ಕ್ರಿಮಿನಲ್ ಆಕ್ಟಿವಿಟೀಸ್ಗೂ ಕೂಡ ಇದು ಹೋಗುತ್ತೆ ಅನ್ನೋದ್ರ ವಿಚಾರಗಳು ಕೂಡ ಈಗಾಗಲೇ ಬರ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ವಲಿ ಜೊತೆ ಅಜಯ್, Samaya News, Bengaluru.